ಆಡು ಮಾತೆರೆಗ್ಲ ಮಲ್ಲೊಂಜಿ ನಮಸ್ಕಾರ. ನನ್ನ ಆರಾಧ್ಯ ದೇವರೇ ಶಿವಶಕ್ತಿ, ಆ ದೇವಿ ಶಕ್ತಿಯನ್ನು ಸ್ಮರಣೆ ಮಲ್ತೊಂದು ಕ್ಷೇತ್ರದ ನಮ್ಮ ಈ ಕ್ಷೇತ್ರದ ಕೊರಗಜ್ಜನ ಮಲ್ಲ ಸಾನ್ನಿಧ್ಯ ಉಂಡು. ಕೊರಗಜ್ಜನ ಮನಸಾರ ಸ್ಮರಣೆ ಮಲ್ತೊಂದು ಅಡೆನಿ ಪೋಪುನೆಟ್ಟಿತ್ತಾನೆ ಉಲ್ಪಾರಾಯ್ಚಿ ಇನಿ ಆತವಳು ಕ್ರೌಡ್ ಉಂಡು ಸಭೆ. ಸೊ ಆ ಕೊರಗಜ್ಜನ ಸ್ಮರಣೆ ಮಲ್ತೊಂದು ಒಂಜಿ ರಡ್ಡೆ ರಡ್ಡ್ ಪಾತೆರ. ನಾನು ಆ್ಯಕ್ಚುಲಿ ಪಾತೆರ ಮಲ್ಪೆರೆ ಎತ್ತನತ್ತಾನು ಲೆತ್ತೆರೆ ಎಂಚಿನಕಂದ್ರೆ ಹೆಂಗೆ ಗೊತ್ತಿಚ್ಚು ಬುಕ್ಕ ಹೊತ್ತಾಯಿನಿ ಅವಳು ಗುರಿ ಇದು ಬತ್ತಿಟ್ಟಿಗೆ ಗುರಿ ತುಯೆ ಗುರಿಕ ಕಲ್ಲು ವಾಡಿರ ಎತ್ತನು ಕಲ್ಲು ವಾಡ್ದು ಬೇರೆ ಮೈತದ ಆಂಡ್ ಐದು ದುಕಾನ್ಗೆ ಎಂಚಿನೇಕ್ ಎಂಚಿನೇಕಿಂದ ಹೆಂಗೆ ಗೊತ್ತಿಚ್ಚು ಮುಕ್ಕ ಹೊತ್ತಾನು ಮುಕ್ಕ ಹೊತ್ತಾನು ಬಾರಿ ಮಲ್ಲ ಒಂಜಿ ಉದ್ದೇಶದ ಇದು ನಿಕಲ್ ಊರ್ದಾಕ್ಲು ಮಾತ ಒಂಜಿ ಮಹತ್ ಕಾರ್ಯಕ್ಕೆ ಶುರು ಮಲ್ತಾರೆ. ಜೈ ಹನುಮಾನ್ ಕ್ರೀಡಾ ಮಂಡಳಿ. ಹನುಮಾನ್ ಮಂಡ ಶಕ್ತಿ, ಎನರ್ಜಿ. ಸೊ ಹನುಮಾನ್ ಶಕ್ತಿ ಇತ್ತನ ಬುಕ್ಕದಾಲ ಬಡಂದಿಚ್ಚಿ. ಹಲವಾರು ವರ್ಷದಿಂಚಿ ನಿಕಲ್ನ ಈ ಕ್ರೀಡಾ ಮಂಡಳಿ ಮೂಲು ಅಸ್ತಿತ್ವಡು ಉಂಡು. ಐಕದುಂಬು ವೇದಿಕೆ ಎಡೆತ್ತಿನ ಮಾತ ಗಣ್ಯಾತಿ ಗಣ್ಯರೇ ಪುದರ್ ಪಂಡೊಂದು ಪಂಡ ಸುಮಾರು ಪೊರ್ತುಂಡು ಎಂಕಿನಿ ಆತ್ ಪುರ್ಸೊತ್ತಿಜ್ಜಿ ಅತೆ ಪುದರ್ ತಂದೇನು ಓದ್ದು ಮರಡು ಐದು ಮಾತ ಗಣ್ಯರೇ ಮಾತೆಲ್ಲ ನಿಕ್ಲೆ ನಿಕಲ್ನ ಉಪಸ್ಥಿತಿನ ಗೌರವಿಸ ಒಂದು ತಿರ್ತು ಕುಲ್ಲಿತನ ಎನ್ನ ಊರ್ದ ಮಾತಾ ಬಂದುಲೆ. ಈಡೆ ಬಣ್ಣಗ ಎಂಕ್ ಬಾರಿ ಖುಷಿ ಆಂಡ್. ದಾಯೆ ಎನ್ನ ಊರ್ಲ ಇಂಚೆನೆ ಉಂಡು ಬೈಲುಡು. ಯಾನ್ಲ ಅಂದೆತ್ತಲಂಜಿ ಕುಗ್ರಾಮ ಅಂತ ಯಾನ್ ಬತ್ತನೆ ಎಂಕಲ್ನ ಕಾಸರಗೋಡು ಜಿಲ್ಲೆದ ಮಂಜೇಶ್ವರ ತಾಲೂಕುದ ಒಂಜಿ ಕುಳೂರು ಮನ್ಪುನ ಒಂಜಿ ಗ್ರಾಮಡು ಕನ್ಯಾನ ಮನ್ಪುನ ಇಲ್ಲಡು ಯಾನ್ ಪುಟ್ಟುನಾಯಿ. ಅವಳ ಇಂಚೆನೆ ನೆದ್ದಲ ಕುಗ್ರಾಮ ಮುಟ್ಟದ ಪೇಂಟೆ ಉಪ್ಪಳ, ನಿಯರೆಸ್ಟ್ ಉಪ್ಪಳ ಒಂಜಿ 2-3 ಕಿಲೋಮೀಟರ್ ಉಂಡು. ಮಂಜೇಶ್ವರ ಇದೊಂಚೂರು ಜಾಸ್ತಿ 4-5 ಕಿಲೋಮೀಟರ್ ಉಂಡು. ಅಂಚಿನ ಎನ್ನ ಊರುದಂಚಿನನೇ ಊರುಗು ಜಾಗೆಗಿನಿ ಅನ್ ಬೈದೆ ಸಂತೋಷ ಅಣ್ಣ. ಗ್ರಾಮದ ಪರಿಸರದನ್ನ ಬಾರಿ ಖುಷಿ ಆಪುಂಡು. ಪೇಂಟೆದ ತಿರ್ತು ಬನ್ನಗ ಮಿತ್ತರು ಮಾತ ಗಡಿ ಬಿಡಿ ಪೂರ ಪಟ್ಟಣದಂದು ತಿರ್ತು ಬನ್ನಗ ಏಕ್ದಮ್ ಶಾಂತಿ. ಅಂತೆ ಸೆಕೆಂಡ್ ಇತ್ತೆ ಶುರುವಾತಿಂದ ಅತ್ತೆ ಇಜಿನ ಬಾರಿ cool atmosphere, very nice. So ಇಂಚಿನ ಗ್ರಾಮಡು ನಿಕ್ಲು ಒಂಜಿ ಎಡ್ಡೆ ಒಂಜಿ ಕೆಲಸಕ್ಕೆ ಜೈದಾರ್. ಮಲ್ಲ ಉದ್ದದ ಭಾಷಣ ಮಲ್ಪೆರೆ ಪೋಪುಜಿ. ಭಾಷಣ ಮಲ್ಪುನೇ ಕೆಲಸ ಏನಿ ಓಡೆ ಓಡ್ಲ ಇಂದೇ ಕೆಲಸ. ಕೋಡೆ ಎಂಕಲ್ನ ಕಾಲೇಜ್ ಇರುತ್ತೆ, ಸೈಂಟ್ ಎಲೋಸಿಯಸ್ ಕಾಲೇಜ್ ರಾತ್ರಿ ಇನಿ ಕಾಂಡ ಇಡೆ ಹೊತ್ತ ಅಂಚ ಭಾಷಣ ಒಂದೇ ಉಪ್ಪುಂಡು. ಸೊ ಜೈ ಹನುಮಾನ್. ಹನುಮಾನ್ ಸ್ಮರಣೆ ಮಲ್ತೊಂದು ಹನುಮಾನ್ಜಿ ಸ್ಮರಣೆ ಮಲ್ತೊಂದು ಒಂಜಿ ಕೆಲಸಕ್ಕೆ ಜೈತ ಅದೇ ಅಂಚಾದ ಪುನಗ ಆ ಕೆಲಸ ನಿರ್ವಿಘ್ನವಾದ ಪೊರ್ಲುಡು ಆವಡ್. ಸುತ್ತಾಲ ಕೊರಗಜ್ಜನ ದೃಷ್ಟಿ ಉಂಡು. ಅಂಚಾದ ನಿಕ್ಲೆಗ್ ಆರೇನು ನಂಬೊಲ್ಲೆ ಅಂಚ ದಾಲ ತೊಂದರೆ ಒಂದು ಎನ್ನ ಕೆಲಸ ಏತು ಗುರಿಟ್ಟು ಕಲ್ಲು ಪಾಡುನು, ಆ ಕಲ್ಲನ್ನು ಮುಟ್ಟುನು, ಐದು ಕೈಗೆ ಪೂ ಪಾಡುನ, ಪೇರು ಮೈಪುನ ಆ ಕೆಲಸ ಆಂಡೆ. ಐದು ಬುಕ್ಕಲ್ಲಿ ಎತ್ತದ ಮೂಲು ಅರ್ಧವಾಸಿ ಜನ ಮಿತ್ರರುಲ್ಲ, ಅರ್ಧವಾಸಿ ಜನ ತಿರ್ತರುಲ್ಲ. ತೋ ಮಾತೆರೆಗಳ ಚಾಲು ಪಾಡ್ಂಡು ಪೂ ಕೊರಂಡು ಮಾತಾಡು ಸಂತೋಷ. ನಾನು ಗೌರವಪೂರ್ವಕವಾದ ಲೆತ್ತದಾರೇನಿ ನೆಕ್ ಎನ್ನ ಎಂಚಿನ ಸಹಯೋಗ ಬೋಡ ಅವು ಸಹಯೋಗ ಎಂಚಿನ ಎನ್ನೆದ್ದು ಸಾಧ್ಯವಾಯಿನ ಎಂಕ್ ಹಲವಾರು ತಿಕ್ಕಡು ಸಾವಿರಾರು ತಿಕ್ಕಡು ಮಲ್ಪುನ ಒಂಜಿ ಏನಂದೇನು ಓದಿಯೆ <coughs> ಎಂಕ್ ಮಮತಾ ಗಡ್ಪೇರು ಒಂಜಿ ಮುಲ್ತ ಈ ಸಂಘದ ಕ್ರೀಡಾ ಮಂಡಳಿದ ಬಗ್ಗೆ ಒಂಜಿ ಎಲ್ಲಿಯ ಸಂಕ್ಷಿಪ್ತವಾಯಿನ ವಿವರ ಹೆಂಗೆ ದಿಕ್ಕನು ಕೆನ್ನಗೆ ಹೆಂಗೆ ಭಾರಿ ಖುಷಿ ಆನಂದ ಬಂಡ ಇಂದತ್ತ ಉದ್ದೇಶಲ ಯಾರು ಮಲ್ಪುನ ಇತ್ತದ ಸಾಮಾಜಿಕವಾಯಿನ ಕಾರ್ಯಕಲಾಪಗಳ ಅತೀ ನಿಕಟವಾಯಿನ ಒಂಜಿ ಉಂಡು. ಭಾರಿ ಎಡ್ಡೆ ಕೆಲಸ ಮಲ್ತೊಂದುಲ್ಲಾರು. ಪುದರ್ಗ ಕ್ರೀಡಾ ಮಂಡಳಿ ಆಂಡ್ಲ ನಿಕಲ್ನ ಕೆಲಸ ಕಾರ್ಯ ಮಾತ್ರ ಭಾರಿ ದೇವರ ಮೆಚ್ಚಿನಂಚಿನ ಕೆಲಸ, ಭಾರಿ ದೇವರ ಮೆಚ್ಚಿನಂಚಿನ ಕೆಲಸ. Not only ಕ್ರೀಡೆ, ಕ್ರೀಡೆ ಮಾತ್ರ ಎತ್ತು ಮಾತ ಎಟ್ಲ ಉಲ್ಲಾರು ನಿಕಲು ರಕ್ತದಾನ ಶಿಬಿರ ಮಲ್ತೊಂದುಲ್ಲಾರು. ಜವಣೇರು ಮಾತ ಸೇರ್ದು ರಕ್ತದಾನ ಶಿಬಿರ ಆಡು, ವೈದ್ಯಕೀಯ ಶಿಬಿರ, ಬೊಕ್ಕ ಜೋಕ್ಲೆಗ್ ಎಜುಕೇಷನ್ಗೆ ಸಪೋರ್ಟು, ಪಾಪದಕ್ಲೆಗ್ ಬಡ ಜನಕ್ಲೆಗ್ ಸಹಕಾರ ಮಲ್ಪುನಂಚಿನ ಕೆಲಸ, ಸಾಮಾಜಿಕ ಕಳಕಳಿದ ಮಸ್ತ್ ಕೆಲಸ ಕಾರ್ಯಗಳನ್ನು ನಿಕಲು ಮಲ್ತೊಂದುಲ್ಲಾರು ಹಲವಾರು ವರ್ಷದಿಂಚಿ. I think 1985 85ನೇ ವರ್ಷದಿಂಚಿ ಒಂದು ಅಸ್ತಿತ್ವಡು ಉಂಡು. ಅಂಚಾದ ಇತ್ತ ನಿಕ್ಲೆಗ್ ಮನಸಾತನ ಇಂಚಿನ ಒಂಜಿ ಬಿಲ್ಡಿಂಗ್ ಆವಡು ದುಂಬು ಬಿಲ್ಡಿಂಗ್ ಇತ್ತನ ಇತ್ತನಡ ಒಂಜಿ ಎಲ್ಲಿಯ ಎಲ್ಲಿ ಅತ್ತನ ಐನಿತ್ತ ಪುಡತದು ಮಲ್ಲೆಡು ಮಲ್ಪುನ ಮಲ್ತೊಂದುಲ್ಲಾರು. ಕಲ್ಲು ಪಾಡ್ನ ಎನ್ನ ಕೆಲಸ ಆಂಡ್ ಬಿಲ್ಡಿಂಗ್ಲ ಕಟ್ಟಿಯೆ, ಬಿಲ್ಡಿಂಗ್ ತೂಜಾರ ಬಿಲ್ಡಿಂಗ್ಲ ಆಂಡ್ ಎನ್ನ ಕೆಲಸ ಆಡಿಗೆ ಆಂಡ್. ನನ ಐತ ಓಪನಿಂಗ್ ಏನನ್ ಲೆಪ್ಪುಲೆ ಐತ ನಡುಟು ಸುದ್ದಿ ಬಾತೆರೊಚ್ಚಿ ಏತ್ ಖರ್ಚು ಆಪುಂಡುಂದಲ ಬಂಡೇರು ಏತ್ 80 ಲಕ್ಷ, 80 ಲಕ್ಷದ ಖರ್ಚು ಒಂದು ಒಲ್ತು ಬರ್ಪುಂಡು ಆಲೋಚನೆ ಅಂತಾರ ಇಜ್ಜಿಡ 80 ಲಕ್ಷ 1 ಲಕ್ಷ ಏನಾರ್ದು ಬರ್ಪುಂಡು. ಬೊಕ್ಕ ಏತ್ ಒರಿಂಡು 79 ಆತೆ 79 ಲಕ್ಷ ಬಾಂಡ ಎಲ್ಲ ಬಿಲ್ಡಿಂಗ್ ರೆಡಿ ಆಂಡ್ ಅದ. ಇತ್ತದ ಕೆಲಸಡು ಇಂಚಿನ ಕಾರ್ಯಡು ಹಳ್ಳಿ ಪ್ರದೇಶ ಮಲ್ಪುನಾಗ ನಮ್ಮ ಮಸ್ತ್ ಹಳ್ಳಿದ ಜವಣೇರು ಜವನ್ದೆಲ್ಲೋ ಪೊಂಜೋಲು ಆಂಜೋಲು ಪೂರ ಬತ್ತದ ಅವಳು ಒಂದು ಮಲ್ಪೇರು ಇಂಚಿನ ವಾಲಂಟರಿ ವರ್ಕ್ ಶ್ರಮದಾನ. ಎಂಕ್ಲೇ ಕೆಲಸ ಇಂಚಿನ ಖಾಲಿ ಸಮಾಧಾನ ಹೊಡಿತನಾಡು ನಿಕ್ಲು ಶ್ರಮದಾನ ಮಲ್ಪಡು. ಶ್ರಮದಾನ ಮಲ್ತನೇಟ್ ಮಸ್ತ್ ಕೆಲಸ ಐತೆ. Labour cost is very high, ಅದೇ ಲೇಬರ್ ಕಾಸ್ಟ್ ಹೈ ಉಂಡು. ಮೆಟೀರಿಯಲ್ ಕಾಸ್ಟ್ ಲೇಬರ್ ಕಾಸ್ಟ್ ಒಂದು ರಡ್ಡತ ಬಡ ಮೆಟೀರಿಯಲ್ ಕಾಸ್ಟ್ 71 ಒಂದು 80 ಲಕ್ಷ 79 ಬಾಕಿ ಬಾಕಿದ ಶ್ರಮದಾನೋಡು ಅವಡು ಖಾಲಿ ನೀ ಬತ್ತದ ಕುಳ್ಳದು ಪೋಣ ಒಂದು ನನ್ನ ದಿನಾಲ ಬತ್ತವಲ್ಲಿ ಕೆಲಸ ಅನ್ಪಡು ಪುಂಜೋಲೆ ಮಲ್ಪರತ ತೆಂಕಲ್ ಒಂಜಿ ಮಧುರದ ಒಂಜಿ ಮಲ್ಲ ಕೆಲಸ ಒಂದುಂಡು. ಜೀರ್ಣೋದ್ಧಾರ ಆದಿತ್ತೆ ಬ್ರಹ್ಮಕಲಶದ ಸಮೀಪ ವೈದನು ಅವಳೊಂಜಿ ಆಜಿನೂದು ಪುಂಜೋಲು ಕೆಲಸ ಮಲ್ಪೇರು. ಆಜಿನೂದು ಏತ್ ಆಜಿನೂದು ಐಟ್ ಮಸ್ತ್ ಕೆಲಸ ಆಪುಂಡು. ಅಂಚನೆ ಐದು ಜಾಸ್ತಿ ಅಂಜೋಲು ಕೆಲಸ ಮಲ್ತೊಂದುಲ್ಲೆರ್. ಸೊ ಶ್ರಮದಾನೋಡು ಮಸ್ತ್ ಕೆಲಸ ಆಪುಂಡು. ಸೊ ಮಾತೆರ್ಲ ನಿಕ್ಲು ಊರ್ದಾಕ್ಲು, ಹಳ್ಳಿದಾಕ್ಲು, ಪೆಂಟೆದಾಕ್ಲು, ಮಿತ್ತಾಕ್ಲು, ತಿರ್ತಾಕ್ಲು ಪೂರ ಸೇರ್ದು ಕೈ ಕೈ ಕೊರ್ದು ದಾಲ ಒಂಜಿ ಜಾತಿ ಧರ್ಮ ಒಂಚಿನಲ್ಲ ಭೇದ ಭಾವ ಇಜ್ಜಂದೆ, this is not a religious work, ಅದೇ ಒಂದು ಸಾಮಾಜಿಕ ಕೆಲಸ. ಇಟ್ಟು ಮಾತೆರ್ಲ ಉಳ್ಳೇರು. ಅವರು ಮುಸ್ಲಿಂ ಬಂಧುಲು ಉಳ್ಳೇರು, ಕ್ರಿಶ್ಚಿಯನ್ ದಾಕ್ಲು ಉಳ್ಳೇರು, ಹಿಂದೂಲು ನೆಟ್ಟು ಮಾತಾ ಉಳ್ಳೇರು, ಬಂಟ್ರು, ಶೆಟ್ರು, ಪೂಜಾರ್ಲು, ಮೆಕ್ಲು ಉಳ್ಳೇರು, ಕೊರಕಜ್ಜನ ಕೆಲಸ ಮಲ್ಪುನಕ್ಲು, ಅದೇ ಬಳೆ ಪಾಡ್ನಕ್ಲು ಉಳ್ಳೇರು, ಮಾತ ಉಳ್ಳೇರು. ಮಾತೆರ್ಲ ಸೇರ್ದು ಇತ್ತಂದು ಮಲ್ಪುಗ ಮತ್ತ ಅಂದ್. ಸೊ ಎನ್ನ ಎನ್ನೆ ದಾಪುನ ಸಾಕಾರ ಏನು ಪಂಡೆ ನಾನೇ ಅನ್ ಬರ್ಪುಂಡು ಉದ್ಘಾಟನೆ ಯಾಪೋ ದಿನದೀತಿ ಜರ ಆವಡೆ ಎಡ್ಡೆ ಒಂಜಿ ಶುಭ ಮುಹೂರ್ತ ಭಟ್ರೆಡೆ ಕೇಂದ್ ಒಂಜಿ ದಿನದಿಲೆ ಏಕದಮ್ ಎಡ್ಡೆ ಶ್ರಮದಾನ ಅನ್ಪಲೆ ಶುರು ಅನ್ಪಲೆ ಕೆಲಸ. ನನ್ನ ಗುರಿ ದಿಂಜಾವನ ಕೆಲಸ ಬಿಲ್ಡಿಂಗ್ ಮತ್ತು ಮುಳ್ಳು ತೋಜಾಯಿನಂಚನೆ ಆವಡು, ತೋಜಾಯಿನಂಚನೆ ಆವಡು. ಹಾಂ, ಓಕೆ. ಅಂಚಾದ ನನ್ನ ದಿಂಜಾಯನ ಪಾತೆರು ಯಾನ್ ಪಾತೆರ್ನ ಎನ್ನ ಟೈಮ್ ಎಂಕೆ ಅವಸರ ಉಂಡು ಆತ. ಅಂಚಾದ್ ನಿಕ್ಲೆ ಮಾತೆರೆಲ್ಲ ನೆಕ್ ಸೇರ್ದಿತ್ತನ ಸಂಸದ ಅಧ್ಯಕ್ಷರೇ ಚಂದ್ರಹಾಸಣ್ಣ, ಈರ್ನ ಕೆಲಸ ಜವಾಬ್ದಾರಿ ಈರನ್ನ ಇತ್ತುಂಡು. ಹಾಂ, ಅಧ್ಯಕ್ಷರು ಬೊಕ್ಕ ಕಾರ್ಯದರ್ಶಿನಕ್ಲು ಪೂರ team, it's a team work ಅತೆ. ಸೊ ಮಾತೆರ್ಲ ಒಂಜಿ ಕೈ ಜೋಡಿಸಾದ್ ಟೀಮ್ ವರ್ಕ್ ಮಲ್ತದು ಕೆಲಸ ಮಲ್ತದು ನೆನ್ ಮಲ್ಪುಗ ಮತ್ತ. ಸೊ ಮಾತೆರೆಗ್ಲ ಕುಡೋರ ಎನ್ನ ಧನ್ಯವಾದ ಪನೊಂದು, ನಿಕ್ಲೆನ ಕೈಪಾಡಿನ ಕೆಲಸ ಎಡ್ಡೆಡ್ ನಡಪಾಡು ಪಂಡುದು ಎನ್ನ ಸತ್ಯಯುಳ್ಳ ಧರ್ಮದೈವವಿಲ್ಲ, ಶಿವಶಕ್ತಿ ಇಲ್ಲ, ದೇವಿ ಶಕ್ತಿ ಇಲ್ಲ, ಕೊರಗಜ್ಜ ಇಲ್ಲ, ಮಾತ ದೈವ ದೇವರೆಡ ಪ್ರಾರ್ಥನೆ ಮಲ್ತೊಂದು ನಿಕ್ಲೆಗೆ ಶುಭಾಶಯ ಕೊರೊಂದು ಎನ್ನ ನಾಲ್ ಶಬ್ದ ಇಡೆಗೆ ವಿರಾಮ ಕೊರ್ಪೆ. ಧನ್ಯವಾದ. Thank you very much.